ಜೈಲಿನಲ್ಲಿ ದರ್ಶನ್ ಭೇಟಿ ಮಾಡಿದ ಡಿಜಿಪಿ ಅಲೋಕ್ ಕುಮಾರ್. ಕಾರಾಗೃಹ ಮತ್ತು ಸುಧಾರಣಾ ಸೇವೆ ಇಲಾಖೆ ಡಿಜಿಪಿ ಅಲೋಕ್ ಕುಮಾರ್ ಅವರು ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ಕೊಟ್ಟು ಜೈಲಿನಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲು ಭೇಟಿ ಮುಗಿಸಿ ಹೊರಟ ಅಲೋಕ್ ಕುಮಾರ್ ಅವರು ಜೈಲು ಭೇಟಿ ಬಳಿಕ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದು, ಪರಪ್ಪನ ಅಗ್ರಹಾರ ಜೈಲು ವಿಸಿಟ್ ಮಾಡಿದ್ದೇನೆ, ಜೈಲಿನ ಹೊರಗೆ ಮತ್ತು ಒಳಗೆ ಪರಿಶೀಲನೆ ನಡೆಸಿದ್ದೇನೆ, ಜೈಲಿನ ಖೈದಿಗಳು ಮತ್ತು ಅಧಿಕಾರಿ ವರ್ಗದ ಕುಂದುಕೊರತೆ ಕೇಳಿದ್ದೇನೆ ಎಂದಿದ್ದಾರೆ. ಜೈಲಿನ ಅಕ್ರಮಗಳ ಕಡಿವಾಣಕ್ಕೆ 15 ದಿನ ಕಾಲಾವಕಾಶ ನೀಡಲಾಗಿದೆ. ಈಗ ಅಕ್ರಮ ಚಟುವಟಿಕೆ ಕಂಡು ಬಂದರೆ ಕ್ರಮ ಕೈಗೊಳ್ಳಲಾಗುತ್ತದೆ. ಜೈಲಿನ ಪುರುಷ ಬ್ಯಾರೆಕ್, ಮಹಿಳಾ ಬ್ಯಾರೆಕ್, ಬೇಕರಿ, ಅಡುಗೆ ಮನೆ, ಆಸ್ಪತ್ರೆ ಸೇರಿದಂತೆ ಎಲ್ಲ ಕಡೆ ಪರಿಶೀಲನೆ ಮಾಡಲಾಗಿದೆ ಎಂದಿದ್ದಾರೆ. ಕೈದಿಗಳು ಕೂಡ ಒಂದಷ್ಟು ಕುಂದುಕೊರತೆ ಹೇಳಿದ್ದಾರೆ. ಜೈಲು ಅಧಿಕಾರಿಗಳು ತಮ್ಮ ಸಮಸ್ಯೆಗಳನ್ನ ಹೇಳಿದ್ದಾರೆ. 40% ವಾರ್ಡನ್ ಹುದ್ದೆ ಖಾಲಿ ಇದೆ. 4700 ಮಂದಿ ಖೈದಿಗಳನ್ನ ಕಂಟ್ರೋಲ್ ಮಾಡೋದು ಸುಲಭ ಅಲ್ಲ ಎಂದು ಅವರು ಹೇಳಿದ್ದಾರೆ. ಆದ್ರೆ ನೆಪ ಹೇಳಿ ಸುಮ್ಮನೆ ಕೂರುವುದಿಲ್ಲ, ಒಂದೇ ದಿನದಲ್ಲಿ ಬದಲಾವಣೆ ಅಸಾಧ್ಯ ಎಂದು ಪರಪ್ಪನ ಅಗ್ರಹಾರ ಜೈಲು ಭೇಟಿ ಬಳಿಕ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇದೇ ಸಮಯದಲ್ಲಿ ಕೊಲೆ ಆರೋಪಿ ದರ್ಶನ್ ಬ್ಯಾರೆಕ್ ಭೇಟಿ ನೀಡಿದ್ದು, ಜೈಲು ಭೇಟಿ ವೇಳೆ ಕೊಲೆ ಆರೋಪಿ ದರ್ಶನ್ ವಿಚಾರಣೆ ಮಾಡಿದ್ದಾರೆ. ಡಿಜಿಪಿ ಅಲೋಕ್ ಕುಮಾರ್ ರಿಂದ ವಿಚಾರಣೆ ನಡೆದಿದ್ದು, ಪ್ರಕರಣದ ವಿಚಾರಣೆ ಬಗ್ಗೆ ವಿಚಾರಣೆ ಮಾಡಿದ್ದಾರೆ. ನಟ ದರ್ಶನ್ ಯಾವುದೇ ಕುಂದುಕೊರತೆ ಬಗ್ಗೆ ಹೇಳಿಲ್ಲ. 6 ಮಂದಿ ಬ್ಯಾರೆಕ್ನಲ್ಲಿದ್ದು ಆರಾಮಾಗಿ ಇದ್ದಾರೆ ಎಂದು ಕಾರಾಗೃಹ ಮತ್ತು ಸುಧಾರಣಾ ಸೇವೆ ಇಲಾಖೆ ಡಿಜಿಪಿ ಅಲೋಕ್ ಕುಮಾರ್ ಹೇಳಿದ್ದಾರೆ.
ಜೈಲೊಳಗಡೆ ಇದ್ದಾರೆ. ಸೊ ತಾವು ಭೇಟಿ ಮಾಡಿದಾಗ ಅವ್ರನ್ನೇನಾದ್ರು ಮಾತಾಡ್ಸಿದ್ರ, ಅವ್ರೇನೋ ಕುಂದುಕೊರತೆ ಏನೋ ಹೇಳ್ಕೊಂಡ್ರ ನಿಮ್ಮ ಹತ್ರ?
ಅವ್ರೇನು ಕುಂದುಕೊರತೆ ನಮಗೇನು ಹೇಳಿಲ್ಲ. ನಾವು ಅಷ್ಟೇ ಕೇಳಿದ್ವಿ, ಅವ್ರದ್ದು ಡೇಟ್ಸ್ ಏನಿದೆ, ಹಿಯರಿಂಗ್ ಟ್ರಯಲ್ ಆಗ್ತಾ ಇದೆಯಾ, ಅದರ ಬಗ್ಗೆ ಏನು ಸಮಸ್ಯೆ ಇದೆ, ಅವರು ಯಾರಿಗೇನು ಸಮಸ್ಯೆ ಇಲ್ಲ, 6 ಜನ ಇದ್ದಾರೆ ಇದರಲ್ಲಿ. ಆನಂತರ ಈ 17ನೇ ತಾರೀಕಿಗೆ ಅವ್ರದ್ದು ಬಹುಶಃ ನೆಕ್ಸ್ಟ್ ಡೇಟ್ ಹಿಯರಿಂಗ್ ಇದೆ. ಹಿಂದಿನ ತಿಂಗಳ ಅದು 6ನೇ ತಾರೀಕು ಒಂದು ಬಹುಶಃ ಹಿಯರಿಂಗ್ ಆಗಿದೆ. ಸೊ ಅವ್ರ ಹಿಯರಿಂಗ್ ಏನಿದೆ ಅವ್ರದ್ದು ಕೇಸ್ದು ನಡೀತಾ ಇದೆ.
ಅಲ್ಲ ಸರ್, ಈ ಹಿಂದೆ ಅವರು ಅಂದ್ರೆ ನನಗೆ ಫಂಗಸ್ ಆಗಿದೆ, ಮತ್ತೊಂದು ಸಮಸ್ಯೆ ಇದೆ ಅಂತೆಲ್ಲ ಹೇಳ್ಕೊಂಡಿದ್ರು.
ಆರತಿ ನಮಗೆ ಏನು ಅವರು ಇಲ್ಲ, ನಾನು ಅಲ್ಲಿ ಹೋಗಿದ್ದೆ, ನಾನು ಮಾತಾಡಿಸಿ 6 ಜನಕ್ಕೆ ಮಾತಾಡಿದೆ.
ಸೊ ಅದೇನಾದ್ರು ನಿಮ್ಮ ಹತ್ರ ಏನಾದ್ರು?
ಅವರು ಆರತಿ ನಮಗೇನು ಹೇಳಿಲ್ಲ. ಡೇಟ್ ಬಗ್ಗೆ ಕೂಡ ನಾವು ಮತ್ತೆ ಬೇರೆ ನಾನು ಸಾಮಾನ್ಯವಾಗಿ ಕೇಳಿದೆ, ಏನಾದರೂ ಇದ್ದರೆ ಹೇಳಿ, ಅವರು ಏನು ಆರತಿ ಏನು ಹೇಳಿಲ್ಲ.
Sir, blocking system sir, ನೆಟ್ವರ್ಕ್ದು ಬ್ಲಾಕಿಂಗ್ ಸಿಸ್ಟಮ್ದು ವಾರ್ನ್ ಏನೋ ಮಾಡಿದ್ದೀರಿ ಅಂತ.
ಸರ್, ಇನ್ನೊಂದು ಪ್ರಮುಖವಾಗಿ ಜೈಲಿನಲ್ಲಿ
ಬ್ಲಾಕಿಂಗ್ ಸಿಸ್ಟಮ್ ನೋಡಿ, ಅದು ವಿಪರ್ಯಾಸ ಏನಿದೆ ಕಿ ನಮಗೆ ಇವತ್ತು 3-4 ಮೆಸೇಜ್ ಅಲ್ಲೇ ಜೈಲಿನಲ್ಲಿ ಇದ್ದಾಗ ನಮಗೆ ಬಂತು. ಅದು TCLನವ್ರಿಗೆ ನಾನು ಕರೆಸಿ ಅವ್ರಿಗೆ ಇವತ್ತು ಭಾಳ ತಾಕೀತು ಮಾಡಿದ್ದೇನೆ. ಇದು ನಾನು 15 ವರ್ಷ ಹಿಂದೆ ಜಾಯಿಂಟ್ CP crime ಇದ್ದಾಗ ಇಲ್ಲಿ ನಾನು ಬಂದಿದ್ದೆ. ಏರ್ಟೆಲ್, ಜಿಯೋ, ಇದು ಜಿಯೋ ಇರಲಿಲ್ಲ ಆ ಟೈಮ್, ಈ ವೋಡಾಫೋನ್ ಎಲ್ಲರಿಗೆ BSNL ಅವ್ರಿಗೆ ಕರ್ಕೊಂಡು ಬಂದಿದ್ದೆ. ಆ ಟೈಮ್ ಕೂಡ ಅದೇ ಸಮಸ್ಯೆ ಇತ್ತು. ಈಗ ಸ್ವಲ್ಪ ಸುಧಾರಣೆ ಆಗಿದೆ, ಆದರೆ ಇನ್ನೂ 100% ನಮ್ಮ ಪ್ರಕಾರ ಜೈಲು ಒಳಗಡೆ ಕೂಡ ಕವರೇಜ್ ಏರಿಯಾ ಇನ್ನೂ ಹೋಗಿಲ್ಲ. ಅದು ಅಲ್ಲಿ ಇನ್ನೂ ಸ್ವಲ್ಪ ಅಲ್ಲಿ ನಮಗೆ ಅನಿಸಿದೆ 5 to 10% ಅದು ಸಮಸ್ಯೆ ಇನ್ನೂ ಇದೆ. ಸೊ ನಾನು ಇವತ್ತು ಅವರಿಗೆ ಹೇಳಿದ್ದೇನೆ, TCLನವರು ಕೂಡ ಬಂದಿದ್ದರು ಕಿ ನೀವು ಜೈಲು ಒಳಗಡೆ ಏನಿದೆ ಅದು ಇದು ಗುರುತಿಸಬೇಕು, ಯಾವ್ಯಾವ ಸ್ಪಾಟ್ ಇದೆ ರೀತಿ ಬ್ಲ್ಯಾಕ್ ಸ್ಪಾಟ್, ಅದು ನಾವು ಹಾಗೆ ಪರಿಹಾರ ಮಾಡಬೇಕು. ಮತ್ತು ಹೊರಗಡೆ ಏನಿದೆ ಕಿ 1 ಕಿಲೋಮೀಟರ್ 2 ಕಿಲೋಮೀಟರ್ ನಂತರ ಕೂಡ ಜನ ಅದು ಸಫರ್ ಆಗ್ತಾ ಇದ್ದಾರೆ, ಅದು ಕೂಡ ಆಗಬಾರ್ದು. ಬಹಳ ಇದ್ದರೆ ನೀವು 500 ಮೀಟರ್ ನಾವು ಇಟ್ಕೊಳ್ಳೋದು ಅರ್ಥ ಮಾಡ್ಬೋದು ಕಿ 500 ಮೀಟರ್ಸ್ವರೆಗೆ ಇಂಪ್ಯಾಕ್ಟ್ ಹೋಗ್ತಾ ಇದೆ. ಯಾಕೆಂದರೆ ನೀವು ಇದು ವಾಟರ್ ಪೈಪ್ ಇಲ್ಲ ಕಿ ನೀವು ಬಂದ್ ಮಾಡಿದರೆ ಬಂದಾಗತ್ತೆ, ಇದು ವೇವ್ ಇದೆ. ಸೊ ವೇವ್ ಏನಿದೆ ಕಿ ಇದು ಸ್ವಲ್ಪ ಡಿಸ್ಟ್ರಾಕ್ಷನ್ ಇದು ಆಗೇ ಆಗತ್ತೆ. ಅದೇ ಹೇಳಿದ್ದಕ್ಕೆ ನೀವು ಜನ 1 ಕಿಲೋಮೀಟರ್ದಲ್ಲಿ ಕೂಡ ಜನರಿಗೆ ಸಮಸ್ಯೆ ಆಗ್ತಾ ಇದೆ, 2 ಕಿಲೋಮೀಟರ್ ದೂರದಲ್ಲಿ ಇರುವಂಥ ಜನಕ್ಕೆ ಸಮಸ್ಯೆ ಆಗ್ತಾ ಇದೆ. ಸೊ ಅವರಿಗೆ ಈಗ 10 ದಿವಸ ಟೈಮ್ ಕೊಟ್ಟಿದ್ದೇನೆ ಅವರಿಗೆ, ನೀವು ಎಷ್ಟು ಅವರು ಸ್ಟಡಿ ಮಾಡಿಕೊಂಡು ನೋಡಿಕೊಂಡು ಅವರು ಸ್ವಲ್ಪ ಏನಿದೆ ಅವರು ಸ್ವಲ್ಪ ನಮಗೆ ಹೇಳಬೇಕು. ಸೊ ಆ ನಂತರ ನೋಡೋಣ ಅವರು ಏನು ಹೇಳ್ತಾರೆ. ಈ ವಿಷಯ ಬಗ್ಗೆ ಕೂಡ ಎಲ್ಲ ಚರ್ಚೆ ಆಗಿದೆ.